ಇನ್ನು ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಿದ ಧರ್ಮಸ್ಥಳ ಪ್ರಕರಣ. ಸದನದಲ್ಲಿ ಧರ್ಮಸ್ಥಳ ಪ್ರಕರಣವನ್ನ ಬಿಜೆಪಿ ಪ್ರಸ್ತಾಪಿಸಿದೆ. ಊಹಾಪೋಹಗಳಿಗೆ ಸರ್ಕಾರ ತೆರೆ ಎಳಿಬೇಕು, ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯವನ್ನ ಕಾಪಾಡಬೇಕು, ಅಪಪ್ರಚಾರ ಮಾಡೋರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಈವರೆಗಿನ ತನಿಖೆಯ ಮಾಹಿತಿಯನ್ನ ನೀಡಿ ಅಂತ ಸುನಿಲ್ ಕುಮಾರ್ ಕೇಳ್ತಾರೆ. ಎಸ್ಐಟಿ ತನಿಖೆ ನಡೆದಿದೆ, ವರದಿಯ ಬಳಿಕ ಮಾಹಿತಿ ಅಂತ ಸುನಿಲ್ ಕುಮಾರ್ ಪ್ರಶ್ನೆಗೆ ಸಚಿವ ಪರಮೇಶ್ವರ್ ಉತ್ತರವನ್ನ ಕೊಡ್ತಾರೆ. ಸುನಿಲ್ ಕುಮಾರ್ ಅವರ ಪ್ರಶ್ನೆಗೆ ಸಚಿವ ಪರಮೇಶ್ವರ್ ಉತ್ತರಿಸ್ತಾರೆ. ಅನಾಮಿಕ ಬುರುಡೆ ಎಲ್ಲಿಂದ ತಂದ, ಇದು ಬಿಜೆಪಿಯ ಪ್ರಶ್ನೆ. ಇಲ್ಲಿವರೆಗೆ ಎಷ್ಟು ಗುಂಡಿಯನ್ನ ಅಗ್ದಿದ್ದೀರಿ, ಈ ಬಗ್ಗೆ ಮಾಹಿತಿ ಕೊಡಿ. ಗೃಹ ಸಚಿವರಿಗೆ ಮರು ಪ್ರಶ್ನೆ ಹಾಕ್ತಾರೆ ಸುನಿಲ್ ಕುಮಾರ್. ಎಸ್ಐಟಿ ವರದಿ ಬಂದ ನಂತರ ಉತ್ತರ ಕೊಡ್ತೀವಿ ಅಂತ ಪರಮೇಶ್ವರ್ ಪ್ರತ್ಯುತ್ತರ ಕೊಟ್ಟಿದ್ದಾರೆ.
ಕಳೆದ 12-13 ದಿನಗಳಿಂದ ಧರ್ಮಸ್ಥಳವನ್ನು ಕೇಂದ್ರವಾಗಿಟ್ಟುಕೊಂಡು ಅಸಹಜ ಸಾವಿನ ಕುರಿತಂತೆ SIT ತನಿಖೆಯನ್ನು ಮಾಡ್ತಾ ಇರೋದನ್ನು ನಾನು ಸ್ವಾಗತಿಸ್ತೇನೆ. ಸರ್ಕಾರ ಇದರ ಕುರಿತಂತೆ ಸತ್ಯಾಸತ್ಯತೆಗಳು ಬರಬೇಕು ಅನ್ನೋದ್ರ ಬಗ್ಗೆ ನಮ್ದ್ಯಾರ್ದು ಕೂಡ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಅವಹೇಳನ ಮಾಡುವಂಥ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂಥ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿರುವಂಥ ಪ್ರವೃತ್ತಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ 5 ಗುಂಡಿ, 6 ಗುಂಡಿ, 10 ಗುಂಡಿ, 13 ಗುಂಡಿ ಅಂತ ಹೇಳಿ ಇವತ್ತು 15, 16 ಗುಂಡಿಗಳನ್ನು ತೆಗೆದರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. SITಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕೆ.
ಧರ್ಮಸ್ಥಳದ 13ನೇ ಸ್ಪಾಟ್ ನಲ್ಲಿ ಶೋಧ ಕಾರ್ಯ ಸಂಪೂರ್ಣ. ಡ್ರೋನ್ ಜಿಪಿಆರ್ ಮೂಲಕ ಮೂರನೇ ಸುತ್ತಿನ ಶೋಧ ಮುಕ್ತಾಯವಾಗಿದೆ. ಶೋಧ ಕಾರ್ಯವನ್ನ ಮುಗಿಸಿದ್ದಾರೆ. ಈಗ 13ನೇ ಸ್ಪಾಟ್ ನಲ್ಲಿ ನಡೀತಾ ಇತ್ತು. ಹಂತ ಹಂತವಾಗಿ ಶೋಧ ಕಾರ್ಯ, 3 ಹಂತದಲ್ಲಿ ಶೋಧವನ್ನ ತಜ್ಞರು ಮುಗಿಸಿದ್ದಾರೆ. ಸ್ಕ್ಯಾನ್ ದೃಶ್ಯದಲ್ಲಿ ಅವಶೇಷ ಪತ್ತೆ ಆದ್ರೆ ಅಲ್ಲಿ ಸ್ಥಳ ಅಗಿಯೋ ಸಾಧ್ಯತೆ ಇದೆ. ಡ್ರೋನ್ ಜಿಪಿಆರ್ ವರದಿಯನ್ನ ಈಗ ತಜ್ಞರು ಪರಿಶೀಲಿಸಬೇಕಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, 3 ಹಂತದಲ್ಲಿ ಶೋಧ ನಡೀತು. ಮೂರನೇ ಸುತ್ತಿನ ಶೋಧ ಮುಕ್ತಾಯವಾಗಿದೆ. ಈಗ ವರದಿ ಏನಿದೆ ಅದನ್ನ ತಜ್ಞರು ಪರಿಶೀಲನೆ ನಡೆಸ್ತಾರೆ. ಡ್ರೋನ್ ಜಿಪಿಆರ್ ಸ್ಕ್ಯಾನ್ ಮುಗ್ದಿದೆ. 3 ಹಂತದಲ್ಲಿ ಈ ಸ್ಕ್ಯಾನ್ ನಡೀತು. ಒಂದ್ ವೇಳೆ ಭೂಮಿಯ ಆಳದಲ್ಲಿ ಅವಶೇಷ ಇದೆ ಅನ್ನೋದು ಪತ್ತೆ ಆದ್ರೆ ಆ ಸ್ಥಳವನ್ನ ಉತ್ಖನನ ಮಾಡಲಾಗುತ್ತೆ.
ಇದು Asianet news network ಪ್ರಸ್ತುತಿ.